ನನಗೆ ಉಪದೇಶ ಮಾಡ್ತೀಯ? ಏ ಏ ನಿನ್ನ ಉಪದೇಶ ಕೇಳಲು ನನಗೆ ವೇಳೆ ಇಲ್ಲ. ನೋಡೋ, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಇನ್ನೊಂದು ಸಲ ಈ ಮನೆ ಕಾಲಿಟ್ರೆ ಈ ಹಾದರದ ಹೆಣ್ಣನ್ನ ಕಟ್ಟಿಕೊಂಡು ನೀನೇ ಸಂಸಾರ ಮಾಡ್ಬೇಕಾಗ್ತದೆ. ಎಚ್ಚರಿಕೆ. ಹ್ಮ್, ಮೊದಲು ಹೋಗಿಲ್ಲಿಂದ. I say get out.
ಆನಂದ ಅಣ್ಣ, ನನ್ನಿಂದ ನಿನಗೆ ಈ ಬೆರಳುಗಳನ್ನೇ ಕೇಳಬೇಕಾಯಿತು. ನನ್ನಿಂದ ನಿನ್ನ ಚಾರಿತ್ರ್ಯ ವಧೆಯಾಗಿ ಹೋಯಿತಣ್ಣ. ಒಡ ಹುಟ್ಟಿದ ಸಹೋದರನಿಗಿಂತಲೂ ಹೆಚ್ಚಾಗಿದೆ ನೋಡಿದ ನೀನು ಮಾತ್ರ ನಮ್ಮ ಸಂಸಾರದಲ್ಲಿ ಸುಖ ಸಂಸಾರವನ್ನು ಕೇಳಲು ಬಂದು ನೀನು ಮಾತ್ರ ನೀನು ಮಾತ್ರ ನಮ್ಮ ಮರ್ಯಾದೆಯನ್ನು ಕಳೆದುಕೊಳ್ಳಬೇಕಣ್ಣ. ನೀನು ಮಾತ್ರ
ಅವಳು ಹೇಳಿದ್ ಕೇಳ್ತಿಲ್ಲ ನಾವು, ಮತ್ತೆ ತಂಗಿ ಅಂತ ತಂಗಿ ಅಂತೀಯಲ್ಲ, ಹೊರಡ ಹೊರಡ ಹೊರಡ.
ಹೋಗ್ತೇನೆ
ಹೊರಡ.
ಹೋಗ್ತೇನೆ. ಅದೇ ಹೋಗು ಮೊದಲು ನಿನ್ಗೆ ಸಂಶಯದಿಂದ ಅಂಧನಾದ ನಿನ್ಗೆ ಎರಡು ಹಿತವಚನ ಮಾತ್ರ ನಾನು ಹೇಳ್ತಾ ಇದ್ದೇನೆ.
ಹ್ಮ್.
ನೋಡು, ಇವತ್ತು ನೀನು ಕುಡಿತಕ್ಕೆ ಬಲಿಯಾಗಿ ಆ ದಿಶೆಯಿಂದ ಏನೆಲ್ಲ ಮಾತಾಡ್ತಾ ಇದೀಯ, ಆದ್ರೆ ಅದೇ ನಿಶೆ ಕೊನೆಗೊಂದ್ ದಿವಸ ನಿನ್ನ ಸಂಸಾರವನ್ನೇ ಹಾಳು ಮಾಡುತ್ತೆ ಎಂಬುದನ್ನು ಮಾತ್ರ ಮರಿಬೇಡ. ಅತಿಯಾದ ಕುಡಿತಕ್ಕೆ ಬಲಿಯಾಗಿ ನಿನ್ನ ಸಂತೋಷವಾದ ಸಂಸಾರವನ್ನ ಹಾಳು ಮಾಡ್ಕೊಂಡ್ಬಿಟ್ಟಿದ್ಯಾ. ಆದ್ರೆ ಅದೇ ಸರಾಯಿ ಕೊನೆಗೊಂದು ದಿವಸ ನಿನ್ನ ಬದುಕನ್ನೇ ಹಾಳು ಮಾಡ್ತಾ ಎಂಬುದನ್ನು ಮಾತ್ರ ಮರಿಬೇಡ. ಯಾವ ಕೆಟ್ಟ ವ್ಯಕ್ತಿಯನ್ನ ನೀನು ಇವತ್ತು, ಯಾವ ಕೆಟ್ಟ ವ್ಯಕ್ತಿಯನ್ನ ನೀನು ಇವತ್ತು ಸ್ನೇಹಿತ ಅಂತ ನಂಬಿ ಇವತ್ತು ಅವನು ಹೇಳಿದ ಹಾಗೆಲ್ಲ ನೀನು ಕುಣಿತಾ ಇದ್ಯೋ, ಅದೇ ಕೆಟ್ಟ ವ್ಯಕ್ತಿ ಕೊನೆಗೊಂದು ದಿವಸ ನಿನ್ನನ್ನು ತನ್ನ ಕವಿ ಮುಷ್ಟಿಯಲ್ಲಿ ಸಿಲುಕಿಸಿಕೊಂಡು ನಿನ್ನ ಬದುಕನ್ನೇ ಸರ್ವನಾಶ ಮಾಡ್ತಾನೆ.
ಚೀಪ್ ರೇಟ್ನಲ್ಲಿ ಕೊಡ್ತೇನೆ, ಪರಾಯಿ ದುಡ್ಡು ಸಿಕ್ಕರೆ ಸಾಕು. ಒಂದು ಸ್ವಲ್ಪ ಕೆಟ್ಟ ತಲೆಗೆ ಬಿದ್ದಿದೆ, ಅದಕ್ಕಾಗಿ ಸ್ಟೀಲಿನ ತಾಟ್ ಮಾರಾಟ ಬರ್ಬೇಕಾಯ್ತು. ಯಾರಿಗ್ ಬೇಕು ಹೇಳ್ರಿ, ಚೀಪ್ ರೇಟ್ನಲ್ಲಿ ಕೊಡ್ತೇನೆ ಎರಡು ತಾಟು.
ಆ ತಾಟಿನ ಜೊತೆಗೆ ಒಂದು ತೋಪ ಐತ್ರಿ, ಇದು ಕೊಡೋದೇ ರೀ. ಯಾರಿಗ್ ಬೇಕಾದ್ರೂ ಬರ್ರಿ, ಅರ್ಧ ಕಿಮ್ಮತ್ತ ಕೊಡ್ತೀವಿ. ಆ ಏನೋ ಮುಕುಂದ, ಏನ್ ನಿನ್ ಹಕೀಕತ್ತು?
ಅದೇ ನಾನು ಕೇಳ್ತಾ ಇದ್ದದ್ದು. ನಾನು ತಾಟ್ ತಗೊಂಡ್ ಬಂದ್ರೆ ನೀನ್ ತೋಪ್ ತಗೊಂಡ್ ಬಂದೆ.
ತಂದೆ ಮೂರು ಲಕ್ಷ ಸ್ವಾಮಿ
ಮಾಡಿದ ಹುಡುಗನ ಜೊತೆ ಮದುವೆ ಆಗೋದು ಮದುವೆ ಆಗೋದು ನಮ್ಮ ಕರ್ತವ್ಯ. ಹಾಗೆ ನಾವು ಮದುವೆ ಆಗಿದ್ವಲ್ವಾ, ಇವರಿಬ್ರು ಹಣ ಹಣ ಅಂತ ಭಿಕ್ಷೆ ಬೇಡ್ತಾ ಇದ್ದಾರೆ. ಇವರಿಗೂ ಕೂಡ ನಮ್ಮ ಹತ್ರ ಕೆಲಸ ಕೊಟ್ಟು ನಾವು ಇವರನ್ನು ಚೆನ್ನಾಗಿ ಇಟ್ಕೊಳ್ಳೋಣ.
ಒಳ್ಳೆ ಕೆಲಸ ಮಾಡಿದ್ರೆ ನೀವು.
ನೋಡು ಮುಕುಂದ ಮುರಾರಿ, ನಾವು ಕಾಯ್ದೆ ಪ್ರಕಾರ ಗಣಪತಿ ದೇವಸ್ಥಾನ ಹೋಗಿ ಇವತ್ತು ಮದುವೆ ಬಂದ್ವಿ ನೋಡಿ.
ನೀವು ಮುಂದಾಗ್ರಿ, ನಾ ಬರ್ತೀನಿ. ಆಯ್ತು.
ನಾನೊಂದು ಬಗೆದರೆ ದೈವ ಇನ್ನೊಂದು ಬಗೆ ಬೇಕು. ಅಶ್ವಿನಿಯ ರೂಪಕ್ಕೆ ಮರುಳಾಗಿ ನಾನು ಅವಳನ್ನ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡ್ಕೊಂಡ್ರು ಕೂಡ ನನ್ನ ದಾಂಪತ್ಯ ಜೀವನ ಮಾತ್ರ ಸುಖಮಯವಾಗಿ ಸಾಗಲೇ ಇಲ್ಲ.
ನೋಡು, ನಿನ್ನ ದಾಂಪತ್ಯ ಜೀವನಕ್ಕೆ ಹಾಳಾಗಲಿಕ್ಕೆ ಕಾರಣ ನಾನು. ಅದಕ್ಕೆ ನೀನು ಅವನೊಂದಿಗೆ ದಾಂಪತ್ಯ ಜೀವನಕ್ಕೆ ಹೊಂದ್ಕೊಳ್ಬೇಕಂತ ನಾನು ವಿನಯಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.
ಅವಳು ತನ್ನ ಸಿಂಧೂರ ಮಾಂಗಲ್ಯವನ್ನು ಕಾಪಾಡಿಕೊಳ್ಳುವ ಸಲುವಾಗಿ ಈ ಈ ಕಾರ್ಯ ಮಾಡಿದಾಳೆ. ನೋಡ, ನೀನು ಹೋಗಿಕೊಂಡು ಯಾವ ಬದುಕಿನ ಜೊತೆ ಓಡಾಡುತ್ತಿರುವ ತನ್ನ ಗಂಡನನ್ನ ನಿರ್ಜೀವ ಬೊಂಬೆಯಾಗಿ ಜೀವನ ಸಾಗಿಸುತ್ತಿದ್ದಾಳೆ.
ಡಾಕ್ಟರ್ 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 ಏನ್ ಏನ್ ಹೇಳ್ತಾ ಇದ್ದೀರಿ ನೀವು? ಅವರು ದಾಂಪತ್ಯ ಜೀವನಕ್ಕೆ ಹೊಂದ್ಕೊಳ್ಳೋದಕ್ಕೂ ಇದಕ್ಕೂ ಏನ್ ಸಂಬಂಧ ಹೇಳಿ ಡಾಕ್ಟರ್.
ನೋಡು ನೋಡ ಆನಂದ್, ಆ ಭಗವಂತನು ಮಹಿಮೆಯನ್ನು ಬಲ್ಲವರು ಯಾರು? ಕೆಲವರಿಗೆ ಐಶ್ವರ್ಯ ಕೊಟ್ಟರೆ ಕೆಲವರಿಗೆ ದಾರಿದ್ರ್ಯ ಕೊಡುತ್ತಾನೆ, ಕೆಲವರಿಗೆ ಆಸೆ ಆಕಾಂಕ್ಷೆಗಳನ್ನು ಕೊಟ್ಟಿದರೆ ಕೆಲವರಿಗೆ ಭಯಂಕರ ಕಾಯಿಲೆಯನ್ನು ಕೊಟ್ಟು ದುಃಖದ ಹೊಳೆಯಲ್ಲಿ ಚೆಲ್ಲುತ್ತಾನೆ.
ಡಾಕ್ಟರ್, ಅವ್ರಿಗೆ ಮದುವೆ ಆಗ್ಲಿಕ್ಕೆ ಅವಕಾಶ ಕೊಟ್ಟು.
ತಾಳಿ ಕಟ್ಟಿದ ಅವಳಿಗೆ ಅದಕ್ಕೆ ನಾನು ವಿಚಾರ ಮಾಡಿ
ಅಶ್ವಿನಿ, ಅಶ್ವಿನಿ, ನಾನು ನಿನ್ನನ್ನು ತಪ್ಪಾಗಿ ತಿಳ್ಕೊಂಡ್ಬಿಟ್ಟೆ ಅಶ್ವಿನಿ.
ಅಶ್ವಿನಿ, ನೀನು ಮತ್ತೆ ಆನಂದ ಇಬ್ರು ಪ್ರೇಮಿಗಳಾಗಿದ್ರಿ. ನಿಮ್ಮಿಬ್ಬರ ಪ್ರೇಮದ ಮಧ್ಯೆ ನಾನು ಖಳನಾಯಕನಂತೆ ಬಂದು ನಿನ್ನ ಬಾಳನ್ನೇ ಹಾಳು ಮಾಡಿದಂತ ಪಾಪಿ ನಾನು ಅಶ್ವಿನಿ, ಪಾಪಿ.
ಇಲ್ಲ ರೀ.
ಡಾಕ್ಟರ್ ಹೇಳಿದ್ರು ಸಹಿತ ಈ ಆಪರೇಷನ್ ಅಲ್ಲಿ ನಾನು ಉಳಿಯುವುದು ಅಥವಾ ಸಾಯುವುದು, ನನ್ನನ್ನು ಸಾಯಿಸುವುದು ಆ ಭಗವಂತನ ಕೈಯಲ್ಲಿದೆ. ಹುಟ್ಟು ಸಾವು ಯಾರ ಸ್ವಾಧೀನವೂ ಅಲ್ಲ. ಈ ಜೀವನ ಅನ್ನೋದು ಮೂರು ದಿವಸದ ಸಂತೆ. ಆ ಸಂತೆ
ಹೇ ದೇವ, ನಿನ್ನ ಮಹಿಮೆಯನ್ನ ಬಲ್ಲವರು ಯಾರು ಹೇಳು?
ಆಡಿಸಿದ ಹಾಗೆ ಪ್ರತಿಯೊಬ್ಬ ಮನುಷ್ಯನು ಆಡ್ಲೇಬೇಕು. ಆದ್ರೆ ನಾವೆಲ್ಲ ನಿನ್ನ ಸೂತ್ರದ ಗೊಂಬೆಗಳು. ಆ ಸೂತ್ರದ ದಾರ ನಿನ್ನ ಹತ್ರ ಇದೆ. ಅದನ್ನ ನೀನು ಮನ ಬಂದಂತೆ ಕುಣಿಸಿದ್ದಾದ್ರೆ ಒಂದಲ್ಲ ಒಂದ್ ದಿವ್ಸ ನನ್ನಂತ ಗೆಳತಿಯರ ಆಕ್ರೋಶದ ಕೂಗು ನಿನಗೆ ಕೇಳಿಸ್ತೇ ಇರುತ್ತೇನೋ ನೋಡು. ನೀನ್ ನಿಜವಾಗ್ಲೂ ದೇವನೇ ಆಗಿದ್ರೆ, ದೇವರು ಅನ್ನುವ ಅದ್ಭುತವಾದ ಶಕ್ತಿ ನಿನ್ನಲ್ಲಿ ಇದ್ದಿದ್ದೆ ಹೌದಾಗಿದ್ರೆ, ನನ್ನ ಗಂಡ ಆ ಕೋಪದಿಂದ ಗುಣ ಆಗ್ಬೇಕು.
ವಜ್ರಕಾಂತ್, ಸುರೆಯ ದಾಹದಲ್ಲಿ ಮುಳುಗಿ ನಾನು ನನ್ನ ಬದುಕನ್ನೇ ಹಾಳು ಮಾಡಿಕೊಂಡೆ.
ನರೇಂದ್ರ, ಮದ್ಯಪಾನದ ನಶೆ ತಲೆಗೇರಿದ ಮೇಲೆ ಎಲ್ಲವನ್ನೂ ಹಾಳು ಮಾಡಿಕೊಳ್ಬೇಕಾಗ್ತದೆ ನರೇಂದ್ರ.
ಹೌದು ವಜ್ರಕಾಂತ್, ನಿನ್ನ ಮಾತು ನಿಜ. ಮದ್ಯಪಾನದ ನಿಶೆಯಲ್ಲಿ ಮುಳುಗಿದವರು ಇದುವರೆಗೆ ಯಾರೂ ಏಳಲಿಲ್ಲ. ಸರಾಯಿ ಸಲುವಾಗಿ ನಾನು ಜೀವನಕ್ಕೆ ಆಸರೆಯಾಗಿದ್ದ ನೌಕರಿಯನ್ನ ಕಳೆದುಕೊಂಡೆ. ನನ್ನ ಮಾನ, ಮರ್ಯಾದೆ, ಘನತೆ, ಗೌರವ, ಕೊನೆಗೆ ನನಗೆ ಹುಟ್ಟಿದ ಮಗುವನ್ನು ಕಳೆದುಕೊಂಡೆ. ಕೈ ಹಿಡಿದ ಹೆಂಡತಿಯನ್ನ ಕೈ ಹಿಡಿದು ಕಣ್ಣೀರಿನ ಹೊಳೆಯಲ್ಲಿ ಮುಳುಗಿಸಿದೆ.
ನರೇಂದ್ರ, ನಿನ್ನ ನೌಕರಿ, ನಿನ್ನ ಮರ್ಯಾದೆ, ಹಣ ಹೋಯಿತೆಂದು ನೀನು ತಲೆ ಬೇಸರ ಪಟ್ಟುಕೊಂಡರು ಆ ವ್ಯಭಿಚಾರ ಹೆಣ್ಣಿನ ಹೆಣ್ಣಿನ ಬಗ್ಗೆ ನೀನ್ ತಲೆ ಕೆಡಿಸ್ಕೊಳ್ಬೇಡ. ಎಷ್ಟೋ ಜನ ಕಾಮುಕರಿಗೆ ಹುಟ್ಟಿದ ಆ ದರಿದ್ರ ಮಗು ಸತ್ತು ಹೋಗಿದ್ದಕ್ಕೆ ನಿನ್ನ ಮರ್ಯಾದೆನೇ ಉಳಿತು ಅನ್ನು. ಇಲ್ಲವಾದರೆ ಆ ಮಗುವಿನಿಂದ ಅಪ್ಪ ಎಂದು ನೀನು ಕರೆಸಿಕೊಳ್ಳಬೇಕಾಗಿತ್ತು. ನೋಡು, ನಡೆದು ಹೋದ ಘಟನೆ ನಿನ್ನ ಮರೆತು ಇನ್ನು ಮುಂದೆ ಬದುಕುವ ದಾರಿ ನೋಡು.
ವಜ್ರಕಾಂತ್, ನನ್ನ ಬದುಕಿನಲ್ಲಿ ಬದುಕುವ ದಾರಿಯೇ ಮುಗಿದು ಹೋಗಿರುವಾಗ ಮತ್ತೆ ನಾನು ಬದುಕುವ ದಾರಿ ಹುಡುಕಲು ಸಾಧ್ಯವೇ?
ಸಾಧ್ಯವಿದೆ ನರೇಂದ್ರ, ನೀನು ಮನಸ್ಸು ಗಟ್ಟಿ ಮಾಡದೆಯಾದರೆ ಸುಖದಿಂದ ಜೀವನ ಸಾಗಿಸುವುದು.
ಅಂದ್ರೆ
ಅಂದರೆ ನೀನು ಮರುಮದುವೆಯಾಗಬೇಕು. ನನ್ನ ನನ್ನ ಆತ್ಮೀಯ ಮಿತ್ರನೊಬ್ಬನ ತಂಗಿ ಇದ್ದಾಳೆ. ಅವನು ಒಳ್ಳೆ ಸಂಬಂಧ ಸಿಕ್ಕರೆ ಸಾವಿರಾರು ರೂಪಾಯಿ ವರದಕ್ಷಿಣೆ ಕೊಟ್ಟು ಮದುವೆ ಮಾಡಿ ಮೇಲಾಗಿ ಯಾವುದಾರೊಂದು ಬಿಸ್ನೆಸ್ ಹಚ್ಚಿಕೊಳ್ಳುತ್ತೇನೆಂದು ನನ್ನ ಮುಂದೆ ಹೇಳಿದ. ಅದಕ್ಕೆ ನಾನು ನಿನ್ನ ವಿಷಯ ಹೇಳಿದೆ. ಅವನು ಸಂತೋಷದಿಂದ ಒಪ್ಪಿಕೊಂಡಾನೆ.
ಏನ್ ಹೇಳ್ತಾ ಇದೆಯಲ್ಲ ವಜ್ರಕಾಂತ್? ಕೈ ಹಿಡಿದ ಹೆಂಡತಿ ಇರುವಾಗ ನಾನು ಮತ್ತೊಂದು ಮದುವೆ ಆಗಲು ಸಾಧ್ಯವೇ? ಕಾನೂನು ಇದಕ್ಕೆ ಅಡ್ಡಿ ಬರುವುದಿಲ್ವೇ?
ನಿನ್ನ ಕೈ ಹಿಡಿದ ಹೆಂಡತಿ ಬದುಕಿದ್ರೆ ನಿನಗೆ ಕಾನೂನು ಅಡ್ಡಿ ಬರುವುದು? ನೋಡು ನರೇಂದ್ರ, ತಾನು ಸುಖದಿಂದ ಬದುಕಬೇಕಾದ್ರೆ ತನ್ನ ಸುಖಕ್ಕೆ ಮುಳ್ಳಾಗಿದ್ದ ಮುಳ್ಳನ್ನು ಮೊದಲ ತೆಗೆಯಬೇಕು.
ಹೌದು ಹೌದು, ಆ ಕುಲಗೆಟ್ಟ ಹೆಣ್ಣಿನಿಂದ ನನಗಾವ ಸುಖವಿಲ್ಲ. ನಾನು ಸುಖ ಸಂತೋಷದಿಂದ ಬದುಕಬೇಕೆಂದರೆ ನಡತೆಗೆಟ್ಟ ಆ ಆ ನಿರ್ಮಲೆ ಬದುಕಿ ಉಳಿಯಬಾರದು. ಅವಳನ್ನ ಮುಗಿಸುವ ಬಗೆ
ನೋಡೋ, ಆ ಬಗ್ಗೆ ಹೇಗೆಂದ್ರೆ ಇಲ್ಲಿ ಹೇಳಲಾರೆ. ನಡೆ, ನಮ್ಮ ಬಾರಿಗೆ ಹೋಗೋಣ.
ಆಯ್ತು ನಡೆ ಹೋಗೋಣ.
ಮೊದಲು ಅವಳ ಮುಖವನ್ನು ಕಂಡು ಸಂತೋಷ ಪಡಬೇಕು.
ಕಸಿದುಕೊಳ್ಳುವವನೇ ನೀನು. ನನ್ನ ಸಂಸಾರವನ್ನ ನನ್ನ ಪತಿಯೊಡನೆ ಸುಖ ಸಂತೋಷವಾಗಿ ಸಾಗಿಸಬೇಕೆಂಬ ನನ್ನ ಆಸೆಯನ್ನೇ ಬೆಂಕಿಗೆ ಆಹುತಿಯನ್ನಾಗಿ ಮಾಡಿಬಿಟ್ಟಿಯ ಪರಮಾತ್ಮ. ಕೊನೆಗಾದರೂ ನನ್ನ ಮುದ್ದು ಮಗುವಿನ ಮುಖವನ್ನು ನೋಡಿ ಅವನನ್ನ ಸಂತೋಷದಿಂದ ಬೆಳೆಸಿ ಸಾಕುವನೆಂದರೆ ಆ ಮಗುವೇ ನನ್ನಿಂದ ದೂರವಾಗಿ ಹೋಯಿತು. ವಿಪರೀತ ಜ್ವರದಿಂದಲೂ ಬಳಲುತ್ತಿದ್ದರು. ನನ್ನ ಕಂದನನ್ನ ಉಳಿಸಿಕೊಳ್ಳಲಾಗದ ಈ ತಾಯಿಯ ಜನ್ಮಕ್ಕೆ ಧಿಕ್ಕಾರವಿರಲಿ ಮಗು, ಧಿಕ್ಕಾರವಿರಲಿ ನಿನ್ನನ್ನು.
ಏ ನಿರ್ಮಲ, ದಿನವಿಡೀ ಅತ್ತು ಅತ್ತು ನನ್ನ ಈ ಮನೆ ನರಕದ ಕೂಪವಾಗಿ ಮಾಡಿಬಿಟ್ಟಿಯಲ್ಲೇ.
ಸ್ವಾಮಿ, ನೀವು ಯಾಕೆ ನನ್ನನ್ನ ಈ ರೀತಿಯಾಗಿ ಹಿಂಸಿಸುತ್ತಿದ್ದೀರಿ? ದಿನಾಲೂ ನನ್ನನ್ನ ಹಿಂಸಿಸುವ ಬದಲು ಒಂದು ನನ್ನನ್ನು ಒಂದೇ ಒಂದು ಸಲ ಕೊಂದು ಹಾಕಿಬಿಡಿ ಸ್ವಾಮಿ.
ನಿರ್ಮಲ, ಖರ, ನಿನಗೆ ಮುಕ್ತಿ ಕಾಣಿಸುವ ವೇಳೆ ಹತ್ತಿರ ಬರುತ್ತಿದೆ. ನೀನು ಬದುಕಿ ಉಳಿದರೆ ನನಗಾವ ಸುಖವಿಲ್ಲ. ನನ್ನ ಬದುಕಿಗೆ ಮುಳ್ಳಾಗಿದ್ದ ನೀನು ಹೊಳೆಯಬಾರದು ನಿರ್ಮಲ, ಹೊಳೆಯಬಾರದು.
ಸ್ವಾಮಿ, ಸ್ವಾಮಿ, ನೀವು ನನ್ನ ಸಾವನ್ನು ಬದು ಸಾವನ್ನು ವೀಕ್ಷಿಸುತ್ತಿದ್ದ ಸ್ವಾಮಿ. ನಾನು ಸತ್ತರೆ ನಿಮಗೆ ಸುಖ ಸಿಗುತ್ತದೆ ಸ್ವಾಮಿ. ಅಯ್ಯೋ ದೇವರೇ, ಇಂತಹ ಹೀನ ವಿಚಾರವಾದರೂ ನಿಮ್ಮ ತಲೆಯಲ್ಲಿ ಬಂದುದಾದರೂ ಹೇಗೆ ಸ್ವಾಮಿ? ಅಂದು ಅಗ್ನಿ ಸಾಕ್ಷಿಯಾಗಿ ನನ್ನ ಕೊರಳಿಗೆ ತಾಳಿ ಕಟ್ಟಬೇಕಾದ್ರೆ ಹೇಳಿದ ಮಾತುಗಳನ್ನಾದರೂ ನೆನೆಸಿಕೊಳ್ಳಿ ಸ್ವಾಮಿ. ಧರ್ಮೇಚ ಅರ್ಥೇಚ ನಾತಿ ಚ ರಾಮ್ ಎಂಬ ಹೆಸರು ಹೇಳು ಎಂಬ ವೇದ ವಾಕ್ಯಗಳು ಜ್ಞಾಪಕವಿರುವೆ ಸ್ವಾಮಿ.
ಎಲೆ ನಿರ್ಮಲ, ಅಂದು ಅಗ್ನಿ ಸಾಕ್ಷಿಯಾಗಿ ನುಡಿದ ನುಡಿಗಳು ಅಂದೇ ಬೆಂಕಿಗೆ ಆಹುತಿಯ. ನೋಡು, ನಿನ್ನ ಹತ್ರ ಮಾತನಾಡಿ ಮಾತನಾಡಿ ನನ್ನ ತಲೆ ಯಾಕೋ ಸಿಡಿತಾ ಇದೆ. ಬೇಗ ಒಂದು ಗ್ಲಾಸ್ ನೀರನ್ನ ಬಿಸಿ ಮಾಡ್ತೀನಿ. ಹ್ಮ್ ಹ್ಮ್ ನಡೆ ನಡೆ. ಬೇಗ. ಮುಗಿಯಿತು ಇವಳ ಆಯುಷ್ಯದ ಕೊನೆಗಳಿಗೆ.
ನರೇನ್, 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 ನಾನು ವಜ್ರಕಾಂತ್. ವೇಳೆ ವೇಳೆ ಕಳೆದರೆ ವೇಳೆ ಕಳೆದರೆ ನಮ್ಮ ಕಾರ್ಯ ನೋಡೋದಿಲ್ಲ. ಕ್ವಿಕ್ ಮಾಡ್ಬೇಕು. ಈ ಎಣ್ಣೆ ಅವಳ ತಲೆ ಮೇಲೆ ಸುರಿದು ಬೆಂಕಿ ಹಚ್ಚಿಬಿಡು.
ವಜ್ರ, ನನ್ನ ಕೈಗಳು ಯಾಕೋ ನಡುಗಾಗ್ತಿದೆ ವಜ್ರಕಾಂತ್, ನಡುಗಾಗ್ತಿದೆಯೋ?
ಹಾಗೆ ನಡುಗುವುದು ಸ್ವಾಭಾವಿಕ. ನೋಡು,
ಹೌದು, ಗುಂಡು ಹಾಕದಿದ್ರೆ ಗಂಡೆದೆ ಬರುದಿಲ್ವೋ? ಗುಂಡು
ಹ್ಮ್
ಗುಂಡು
ಸಾಬಾಯ್ತು ಬೇಡೆ.
ಎಲೇ ನಿರ್ಮಲ, ನಿನ್ನ ಪಾಲಿನ ಯಮನಾಗಿ ಬರುತ್ತಿದ್ದಾನೆ ಈ ನರೇಂದ್ರ.
ಅಲ್ಲಿ ಹೋಗೋ. ಅಂದು ನಿನ್ನ ಕೈ ಹಿಡಿಯಲು ಬಂದ ನನ್ನನ್ನು ಅವಮಾನಿಸಿದ, ಇಂದು ನೀನು ನನ್ನ ತೇಳಿನ ಜ್ವಾಲೆ ಜ್ವಾಲೆಯಲ್ಲಿ ಬೆಂದು ಭಸ್ಮವಾಗುವೆ.
ಬೇಡ ಸ್ವಾಮಿ, ಬೇಡ. ಇದೇನು ಮಾಡುತ್ತೀರಿ ಸ್ವಾಮಿ, ಇದೇನು ಮಾಡುತ್ತೀರಿ
ನೀನು ಬದುಕಿ ಉಳಿಯಬಾರದು, ನೀನು ಬದುಕಿ
ಸ್ವಾಮಿ? ಬೇಡ ಸ್ವಾಮಿ, ಬೇಡ. ನೀವು ಈ ರೀತಿ ನನ್ನ ಮೈ ಮೇಲೆ ಸೀಮೆ ಸಾಯುವ ಬದಲು ಒಂದು ದೊಡ್ಡ ವಿಷಯ ಕೊಟ್ಟು ಬಿಡಿ ಸ್ವಾಮಿ.
ನಿನ್ನ ಹತ್ತಿರ ಮಾತನಾಡಲು ಬೇಡ ಇಲ್ಲ.
ಬೇಡ ಸ್ವಾಮಿ, ಬೇಡ ಸ್ವಾಮಿ, ಬೇಡ.
ಸಾಯಿರಿ, ಸಾಯಿಲ್ಲ.
ಇಂದು ನನ್ನ ಮನಸ್ಸಿಗೆ ನೆಮ್ಮದಿ ದೊರೆಯಿತು. ನನ್ನ ಬದುಕಿಗೆ ಮುಳ್ಳಾಗಿದ್ದ ನಿರ್ಮಲೆ ಶಿವನ ಪಾದ ಸೇರಿದಳು. ಇಂದು ನಾನು ಮರು ಮದುವೆಯಾಗಿ ಸುಖದಿಂದ ನಲಿಯಬಹುದು, ಸುಖದಿಂದ ನಲಿಯಬಹುದು.
ಇಂದಿಗೆ ನನ್ನ ಛಲವು ಸಾಧಿಸಿ ಆಯಿತು. ಮಿಸ್ಟರ್ ನರೇನ್, ನಾನು ಹೇಳಿದ್ದೆಲ್ಲವೆಂದು ನಿಜವೆಂದು ನಂಬಿ ನಾನು ಕುಣಿಸಿದಂತೆ ಕುಣಿದು ಪಾಪ ಪತಿವ್ರತೆಯಾದ ಒಂದು ಹೆಣ್ಣನ್ನು ಸುಟ್ಟು ಹಾಕಿದ ನೀನು, ನಿನಗೀಗ ಸುಖದ ಸುದಿನವಿಲ್ಲ. ಎಲ್ಲ ಈಗ ನಿನಗೆ ಕಾದಿದೆ ದುಃಖದ ದುರ್ದಿನ.
ವಜ್ರಕಾಂತ್, ಏನು ನುಡಿತಾ ಇದ್ದೀಯ? ನಿರ್ಮಲೆ ನಿರ್ಮಲೆ ಪತಿವ್ರತೆಯಾಗಿದ್ದರೆ ನೀನು ನಿನ್ನ ಛಲಕ್ಕೋಸ್ಕರ ನನ್ನನ್ನು ಸೂತ್ರದ ಬೊಂಬೆಯನ್ನಾಗಿ ಮಾಡಿಕೊಡಿಸಿದ್ಯಾ? ವಜ್ರಕಾಂತ್, ಏನ್ ಹೇಳ್ತಾ ಇದೀಯಾ? ಏನ್ ಹೇಳ್ತಾ ಇದೀಯಾ ವಜ್ರಕಾಂತ್? ಏನ್ ಹೇಳ್ತಾ ಇದೀಯಾ?
ಹೌದು, ಆ ನಿರ್ಮಲೆಯ ಮೇಲೆ ನಾನು ಕಣ್ಣಿಟ್ಟು ಅವಳನ್ನೇ ಮದುವೆಯಾಗಬೇಕೆಂದು ಪಣ ತೊಟ್ಟಿದ್ದೆ. ಆದರೆ ಅವಳ ಅನ್ನ ಆ ಮತ್ತೆ ಅವಳು ನನ್ನನ್ನು ಅವಮಾನಿಸಿದಕ್ಕಾಗಿ ನಿನ್ನ ತಲೆಯಲ್ಲಿ ಅವಳ ನಡತೆಯ ಬಗ್ಗೆ ಸಂಶಯದ ಬೀಜ ಬಿತ್ತಿದವನೇ ನಾನು. ನಿನ್ನ ತಲೆಯಲ್ಲಿ ಕೆಟ್ಟ ಹವ್ಯಾಸ ಹಚ್ಚಿ ನನ್ನ ಸೇಡನ್ನು ತೀರಿಸಿಕೊಳ್ಳೋದಕ್ಕೋಸ್ಕರ ನಿನ್ನ ಕೆಟ್ಟ ಹವ್ಯಾಸ ಹಚ್ಚಿ ಇದ್ದವನೇ ನಾನು. ನರೇಂದ್ರ, ಏ ನರೇಂದ್ರ, ಈಗ ನೀನು ನಿನಗಿನ್ನು ಕಾದಿದೆ ದುರ್ದಿನ. ಏ ನರೇಂದ್ರ, ಸ್ವತಃ ಕೈ ಹಿಡಿದ ಹೆಂಡತಿಯನ್ನೇ ಸುಟ್ಟು ಹಾಕಿದ ನಿನಗೆ ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಕಾರಾಗೃಹದ ಕತ್ತಲೆ ಕೋಣೆಗೆ ತಳ್ಳದಿದ್ದರೆ ನಾನು ವಜ್ರಕಾಂತನೇ ಅಲ್ಲ.
ಚಾಂಡಾಲ, ನರರಾಕ್ಷಸ! ಹಾವಿನಂತ ನನ್ನ ಸಂಸಾರದಲ್ಲಿ ಉಳಿಯುತ್ತೆ, ನನ್ನ ಬದುಕಲ್ಲೇ ಸರ್ವನಾಶ ಮಾಡಿ ನನ್ನ ಕೈಯಿಂದಲೇ ನನ್ನ ಹೆಂಡತಿಯ ಕೊಂದಿಸಿದೆಯಲ್ಲ ಪಾಪಿ. ಅಗ್ನಿ ಸಾಕ್ಷಿಯಾಗಿ ಕೈ ಹಿಡಿದ ಹೆಂಡತಿಯಲ್ಲೇ ಸುಟ್ಟು ಹಾಕಿದ ನಾನು ಮಹಾಪಾಪಿ, ಮಹಾಪಾಪಿ. ಆ ದುಷ್ಟನ ಮಾತಲ್ಲೇ ನಂಬಿ ಅಂದು ಅಂದು ನಿನಗೆ ಮನ ಬಂದಂತೆ ಮಾತನಾಡಿದೆ, ನಿನಗೆ ಮನ ಬಂದಂತೆ ಮಾತನಾಡಿದೆ, ನನ್ನ ಮನ ಬಂದಂತೆ ಮಾತನಾಡಿದೆ. ಪವಿತ್ರವಾದ ನಿಮ್ಮ ಅಣ್ಣ ತಂಗಿಯರಲ್ಲಿ ಸಂಬಂಧ ಕಲ್ಪಿಸಿದ ಚಾಂಡಾಲ ನಾನು, ಚಾಂಡಾಲ ನಾನು, ಚಾಂಡಾಲ.
ಕೊಲೆ ದೃಷ್ಟಿಯ ಹೇಯ ದಾಹಕ್ಕೆ ಬಲಿಯಾಗಿಬಿಟ್ಟೆ. ತಂಗಿ, ಮುಖ ನೋಡಮ್ಮ, ಮುಖ ನೋಡು. ಈ ನಿನ್ನಣ್ಣ ಜೈಲಿನಿಂದ ಬಿಡುಗಡೆ ಹೊಂದು ನಿನ್ನ ಈ ಸುಂದರವಾದ ಮುಖವನ್ನು ನೋಡಬೇಕು ಅಂತ ಬಂದು ನಿನ್ನ ಈ ವಿಕಾರ ಮುಖದ ದರ್ಶನ.
ಅಣ್ಣ, ಅಣ್ಣ, ನೀನು ಬಂದೇನಣ್ಣ? ನಿನ್ನ ಮುಖ ನೋಡುವ ಭಾಗ್ಯ ನಾನು ಕಳೆದುಕೊಂಡು ಹೋಗಿರುವೆ ಅಣ್ಣ. ಹೆಂಡತಿ ಸತ್ತರೆ ಗಂಡನೇ ಅವಳ ಚಿತೆಗೆ ಬೆಂಕಿ ಹಚ್ಚುವುದು ಶಾಸ್ತ್ರವಿದ್ದರೆ, ನಾನು ಜೀವಂತವಿರುವಾಗಲೇ ನನ್ನ ಕೈ ಹಿಡಿದು ನನಗೆ ಬೆಂಕಿ ಹಚ್ಚಿ ತಮ್ಮ ಕರ್ತವ್ಯವನ್ನು ಮುಗಿಸಿಕೊಂಡಿದ್ದಾರೆ. ಅಣ್ಣ, ನಿನ್ನಂತಹ ದೇವ ಮಾನವನ ತಂಗಿಯಾಗಿ ಹುಟ್ಟಿದ್ದಕ್ಕೆ ನೀನು ಪಡೆದು ಬಂದದನ್ನ ನಾನು ಅನುಭವಿಸಿರುವೆ. ಇನ್ನು ಮುಂದೆ ಯಾವ ಕಾಲಕ್ಕೂ ನನಗೆ ಹೆಣ್ಣು ಜನ್ಮ ಕೊಡದಿಲ್ಲ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಿ, ದೇವರಲ್ಲಿ ಬೇಡ್ಕೊಳ್ತೀನಿ.
ನೀನೇನೆಲ್ಲ ಮಾತಾಡ್ಕೊಂಡು ಆಯಾಸ ಮಾಡ್ಕೊಳ್ಬೇಡಮ್ಮ.
ಅಣ್ಣ, ಎಲ್ಲ ಆಯಾಸಗಳು ಮುಗಿದು ಹೋಗಿದೆ ಅಣ್ಣ, ಮುಗಿದು ಹೋಗಿದೆ.
ಚಿಕ್ಕಂದಿನಿಂದ ನೀನು ಆಸೆ ಪಟ್ಟ ಇದ್ದೀಯಲ್ಲ ಮಲ್ಲಿಗೆ ಹೂವು ನೋಡಮ್ಮ, ಅದನ್ನ ನಾನು ತಗೊಂಡು ಬಂದಿದ್ದೇನಮ್ಮ ನಿನಗಾಗಿ.
ಅಣ್ಣ, ನೀನು ತಂದಿರುವ ಮಲ್ಲಿಗೆಯ ಹೂವನ್ನ ಮುಡಿಯುವಂತಹ ಭಾಗ್ಯವನ್ನ ನಾನು ಪಡೆದು ಬಂದಿಲ್ಲ ಅಣ್ಣ.
ಅಶ್ವಿನಿ ಮತ್ ನೀನು ಪರಸ್ಪರ ಒಬ್ಬರನ್ನು ಪ್ರೀತಿಸ್ತಾ ಇದ್ರು. ನಾನು ಒಂದು ವಿಷಯನೂ ಹೇಳದೆ ನಿನ್ನ ಪ್ರೀತಿಯನ್ನ ನನಗೆ ಧಾರೆ ಎರೆದುಕೊಟ್ಟ ನಿನಗೆ ತ್ಯಾಗಿ ಅನ್ಬೇಕು. ಆದ್ರೆ ಅಶ್ವಿನಿ ನಾನು ಮದುವೆಯಾಗಿ ಅವಳಿಗೆ ಸುಖ ಸಂತೋಷ ಕೊಡ್ಲಿಕ್ಕೆ ಆಗ್ಲಿಲ್ಲ ಆನಂದ. ಅವಳಿಗೆ ವಂಚನೆಗೈದ ಪಾಪಿ ನಾನು.
ಏನ್ ಹೇಳ್ತಾ ಇದ್ದೀಯ? ಏನ್ ಹೇಳ್ತಾ ಇದ್ದೀಯ ನೀನು? ಏನಾಗಿದೆ ನಿನಗೆ?
ನನಗೇನಾಗಿದೆ ಅಂತ ಹೇಳೋದು ಹಾಗಿರ್ಲಿ, ಆ ವಿಷಯ ನೀನ್ ಸಹಿತ ನಾನು ತಿಳಿಸದೆ ಆ ರಹಸ್ಯವನ್ನ ಮುಚ್ಚಿಡಲಿಕ್ಕೆ ಪ್ರಯತ್ನ ಮಾಡಿದೆ. ಆದ್ರೆ ನಾನು ನನ್ನ ಕಿವಿಯಾರ ಕೇಳಿ ತಿಳಿದುಕೊಂಡೆ, ನಾನು ಈ ಲೋಕದ ಕೆಲವೇ ದಿವಸದ ಅತಿಥಿ.
ಅಮರ್, ಇಲ್ಲ ಅಮರ್, ನೀನ್ ನಮ್ಮನ್ನು ಬಿಟ್ಟು ಹೋಗ್ಲಿಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯವಿಲ್ಲ. ಚಿಕಿತ್ಸೆಯಲ್ಲಿ ನೀನು ಗುಣಮುಖವಾಗುವಂತ ಡಾಕ್ಟರ್ ಬೇರೆ ಹೇಳಿದಾರಲ್ಲ.
ಪ್ರತಿಯೊಬ್ಬ ಡಾಕ್ಟ್ರು ಪ್ರತಿಯೊಂದು ರೋಗಿಗೂ ನೀನು ಗುಣ ಆಗ್ತೀಯ ಅಂತ ಹೇಳಿ ಹೇಳ್ತಾನೆ, ಹೊರತಾಗಿ ನೀನ್ ಸಾಯ್ತೀಯ ಅಂತ ಹೇಳ್ತಾನೆ ಇಲ್ಲ. ಅದೇ ರೀತಿ ನನ್ನ ಅಶ್ವಿನಿ ವಿಧವೆ ಆಗದೆ ಅವಳಿಗೆ ನೀನು ಮಾಂಗಲ್ಯ ಭಾಗ್ಯ ಕೊಡ್ಬೇಕು.
ಅಮರ್, ಏನ್ ಹೇಳ್ತಾ ಇದ್ದೀಯ ನೀನು? ನಿನ್ನ ಸತಿ ಅಶ್ವಿನಿಗೆ ನಾನ್ ತಾಳಿ ಭಾಗ್ಯ ಕೊಡ್ಲಿಕ್ಕೆ ಇಲ್ಲ ಪುಟ್ಟ, ಇದೊಂದು ಮಾತ್ರ ನನಗೆ ಸಾಧ್ಯ ಇಲ್ಲ.
ನೋಡು ಆನಂದ, ಸಾಧ್ಯವಿಲ್ಲ ಅಂತ ಹೇಳಿ ನೋಡು ನನ್ನ ಹೃದಯವನ್ನು ಘಾಸಿಗೊಳಿಸ್ಬೇಡ. ಅಶ್ವಿನಿ ಬೇರೆ ಅಲ್ಲ, ನೀನು ಅಶ್ವಿನಿನ ಪ್ರೀತಿಸ್ತಾ ಇದ್ದೆ. ಅಶ್ವಿನಿಗೆ ಈ ವಿಷಯ ಹೇಳಿದ್ದೇನೆ, ಅವಳ ಅಣ್ಣ ಕೂಡ ಈ ವಿಷಯಕ್ಕೆ ಒಪ್ಪಿದ್ದಾನೆ. ನೀವಿಬ್ಬರು ಒಂದಾಗಿ ಬಾಳಿದ್ರೆ ಮಾತ್ರ ಈ ಅಮರನ ಆತ್ಮಕ್ಕೆ ಶಾಂತಿ ಸಿಗೋದು.
ನನ್ನ ಮಗನಿಗೆ ಏ ಅಂಗ, ಏ ಪಾನ ಪ್ರತಿಬಂಧ ಜನಾಂದೋಲನ, ಪಾನ ಪ್ರತಿಬಂಧ ಜನಾಂದೋಲನ ಮಾಡಿ ನಮ್ಮ ಬಿಸ್ನೆಸ್ ಬಂದ್ ಮಾಡುತ್ತಿರುವ ನಿನ್ನಗೆ ಇನ್ನು ಸುಖದ ದಿನ ಇಲ್ಲ. ಏ ನರೇಂದ್ರ, ಏನ್ ಮಾಡ್ತೀಯ? ನಮ್ಮ ಗುಪ್ತ ಸ್ಥಳಕ್ಕೆ ತಗೊಂಡ್ಬಂದ
ಒಬ್ಬ ಸಹೋದರಿಯು ವರದಕ್ಷಿಣೆ ಎಂಬ ಹಣಕ್ಕಾಗಿ ಬಲಿಯಾಗಿ ಬಿಟ್ಟಳು. ತಂಗಿಯನ್ನು ಕಳೆದುಕೊಂಡ ನನಗೆ ಈ ಜೀವವೇ ಬೇರವಾಗಿದೆ. ನನ್ನ ಮಿತ್ರನಾದ ಆನಂದನೂ ಇಲ್ಲ ಕಾಣ್ತಾ ಇಲ್ಲ. ಬಹುಶಃ ನಿರ್ಮಲ ವಿಷಯವನ್ನು ಗೊತ್ತಿರ್ಲಿಕ್ಕೆ ಗೊತ್ತಿದ್ರೆ ಖಂಡಿತವಾಗಲೂ ಬಂದು ಅವನನ್ನು ಕಾಣ್ತಾ ಇದ್ದ. ಮೊದಲು ಈಗ ಆನಂದ ಆನಂದ ಎಲ್ಲಿದೆ ಅಂತ ಹುಡುಕಲೇಬೇಕು. ಮೊದಲು ಆನಂದ ಹುಡುಕಿ.
ವಜ್ರಕಾಂತ್, ನಿನ್ನ ಮೇಲೆ ಸೇಡು ತೀರಿಸಿಕೊಳ್ಳು ಜೈಲಿನಿಂದ ತಪ್ಪಿಸಿಕೊಂಡು ಓಡಿ ಬಂದಿರುವೆನು. ಹಾಲಿನಂತ ನನ್ನ ಸಂಸಾರದಲ್ಲಿ ಹುಳಿ ಹಿಂಡಿ ನನ್ನ ಬದುಕನ್ನೇ ಸರ್ವನಾಶ ಮಾಡಿ ನನ್ನ ಹೆಂಡತಿಯನ್ನೇ ನನ್ನ ಕೈಯಿಂದಲೇ ಕೊಲೆ ಮಾಡಿಸಿದಂತಹ ನಿನ್ನಂತಹ ಪಾಪಿ ಈ ಸಮಾಜದಲ್ಲಿ ಬದುಕಿ ಉಳಿಯಬಾರದು. ಸೇಡು ಸೇಡಿಗೆ ಸೇಡು, ಜಿದ್ದು ಜಿದ್ದಿಗೆ ಜಿದ್ದು, ಸೇಡು. ವಜ್ರಕಾಂತ್, ನೀನೆಲ್ಲೇ ಅಡಗಿರು, ದೇವಲೋಕದಲ್ಲಿಯೇ ಕುಳಿತಿರು, ಪಾತಾಳ ಲೋಕದಲ್ಲಿಯೇ ಅಡಗಿರು, ಭೂಲೋಕದಲ್ಲಿಯೇ ಮರೆಯಾಗಿರು. ಆ
ಏ ಆನಂದ, ಪಾನ ಪ್ರತಿಬಂಧ ಜನಾಂದೋಲನ ಮಾಡಿ ನಮ್ಮ ಬಿಸ್ನೆಸ್ ಎಲ್ಲ ಬಂದ್ ಮಾಡಿದ ನಿನಗೆ ಇದು ಏ ಇನ್ನು ಬದುಕುವ ಆಸೆ ನಿನಗಿದ್ದರೆ ನಮ್ಮ ಬಿಸ್ನೆಸ್ ಅಲ್ಲಿ ತಲೆ ಹಾಕದೆ ನೀನು ಹೀಗೆ
ನನ್ನನ್ನು ಹೀಗೆ ಕಂಬಕ್ಕೆ ಕಟ್ಟಿ ಹಾಕಿ ಹಿಂಸಿಸ್ತೆ ಅಂತ ಹೇಳಿ ಅಂತ ಹಿಂಸಿಸ್ಬೇಡ. ನಿನ್ಗೆ ಎದೆ ದಮ್ಮಿದ್ರೆ ಒಂದೇ ಒಂದ್ಸಲ ನನ್ನ ಕೈ ಬಿಟ್ಕೊಂಡು ಬಿಟ್ಟು ನೋಡು, ಆಗ ನಿನ್ಗೆ ಗೊತ್ತಾಗ್ತೆ ನನ್ನ ಗಂಡಸ್ತನ ಏನು ಅಂತ.
ಏ ಆನಂದ, ನಿನಗೆ ಇಷ್ಟು ಪರಿಸ್ಥಿತಿ ನಿನಗಾಗಿದ್ದರೂ ನಿನ್ನಲ್ಲಿರುವ ಅಹಂಕಾರ ಮಾತ್ರ ಕಡಿಮೆಯಾಗಿಲ್ಲ. ನನ್ನ ಮಗನೇ, ಇಷ್ಟು ಪರಿಸ್ಥಿತಿ ನಿನಗಾಗಿದ್ದರೂ ನಿನ್ನಲ್ಲಿರುವ ಅಹಂಕಾರ ಕಡಿಮೆಯಾಗಲಿಲ್ಲ. ಏ ನೋಡು, ನಮ್ಮ ವ್ಯವಹಾರದಲ್ಲಿ ತಲೆ ಹಾಕದೆ ಹ್ಮ್ ಸುಮ್ಮನೆ ಬಿದ್ದಿರು. ಹ್ಮ್
ವಜ್ರಕಾಂತ್, ನೀನ್ ಎಷ್ಟೇ ಹಿಂಸೆ ಕೊಟ್ರು ನಾನು ಬದುಕಿರುವವರೆಗೂ ಮಾತ್ರ ನಿನ್ನ ಕಳ್ಳ ದಂಧೆ ನಡೆಸಲಿಕ್ಕೆ ಅವಕಾಶ ಕೊಡಲ್ಲ. ಇದು ನಿನ್ನ ತಿರುಪತಿಗೆ ನನ್ನ ಸವಾಲ್ ಕಣಲ್ಲ.
ಏ ನನ್ನ ಮಗನ, ನಮಗೆ ಸವಾಲ್ ಹಾಕ್ತೀನೋ ಚಾಲೆಂಜ್ ಕೊಡ್ತೀಯ ನನ್ನ ಮಗನೇ? ನಿನ್ನಂತವನಿಗೆ ಬದುಕಲು ಕೊಟ್ರೆ ನಮ್ಮಂತವರು, ನಮ್ಮಂತ ಕಳಬಟ್ಟಿ ವ್ಯವಹಾರ ಮಾಡುವ ನಮ್ಮಂತ ಕಳಬಟ್ಟಿ ವ್ಯಾಪಾರಿಗಳು ನೆಮ್ಮದಿಯಿಂದ ಬದುಕಲು ಸಾಧ್ಯವಿಲ್ಲ. ನಿನ್ನಂತವರು ಈ ಲೋಕದಿಂದ ಮುಕ್ತಿ ಹೊಂದಲೇಬೇಕು. ಆನಂದ, ಇನ್ನು
ಹೇ ಪಾಪಿ, ಕೊನೆಗೂ ನಿನ್ನ ಸ್ವಾರ್ಥವನ್ನು ಸಾಧಿಸ್ಬಿಟ್ಯಾ? ಇದು ಈ ಭಾರತ ದೇಶದಲ್ಲಿ ನಾನೊಬ್ಬನೇ ಸತ್ರೆ ನನ್ನಂತ ನಿಲ್ಲಲ್ಲ, ನನ್ನಂತ ಸಾವಿರ ಸಾವಿರ ಜನ ಮತ್ತೆ ಹುಟ್ಟಿ ಪ್ರಾಮಾಣಿಕತೆಗಾಗಿ ಹೋರಾಡ್ತಾರೆ.
ಸಮಾಜ ಸೇವಕನಾಗಿ ನಮ್ಮ ಕೊಳಬಟ್ಟಿ ವ್ಯವಹಾರ ಬಂದ್ ಮಾಡಿದ ನಮ್ಮಂತವರು ಯಾರು ಬದುಕುವುದಿಲ್ಲ. ನಿನ್ನಂತವನಿಗೆ ಆದ ಸ್ಥಿತಿ ನೋಡಿ ಅವರು ಪಾಠ ಕಲಿಯಲಿ ನನ್ನ ಮಗನೇ.
ಅಂದು ನಿನ್ನ ಸ್ವಾರ್ಥಕ್ಕಾಗಿ ನನ್ನ ತಂಗಿಯ ಬಾಳನ್ನು ಹಾಳು ಮಾಡಿದೆ. ಇಂದು ನನ್ನ ಮಿತ್ರನ ಈ ಸ್ಥಿತಿಯನ್ನು ಮಾಡಿದ್ಯಾ? ನಿನ್ನಂತ ಕೆಟ್ಟ ಹುಳ ಈ ಧರಣಿಯ ಮೇಲೆ ಬದುಕಿಕೊಟ್ರೆ ಯಾರಿಗೂ ಸಂಸ್ಕಾರ ಅಲ್ಲ.
ಏ ಶಶಿಧರ, ನಾನು ಇವನಿಗೆ ನಿನ್ನ ತಂಗಿ ದಾರಿಗೆ ಕರೆದ ನಾನೇ ನಾನೇ
ನಿನ್ನಂತವರು
ಇವನಿಗೆ ಹೀಗೆ ಬಿಡಬಾರ್ದು ದಣಿರ, ಇವನನ್ನ ಹೀಗೆ ಬಿಡಬಾರ್ದು ದಣಿರ. ಇವನಿಗೆ ಅವನು
ಅಲ್ಲೇ ಬಂದ್ರೆ ಇವನು ಇವನು ನನಗೆ ಹೊಡೆದು.
ಮಾವ ಬರ್ತಾ ಇದ್ದಾರೆ, ಮಾವ.
ಶಾಂತಿ ಸಿಕ್ಕಿತು.
ರಿವೈಂಡ್ ಮಾಡು. ಅದು.